Hi, hello, Jai Hind all of you, everyone. ಎಲ್ಲ ನನ್ನ ಡಿಫೆನ್ಸ್ ಎಸ್ಪೆನ್ಸ್ಗೆ ಅಗ್ನಿವೀರ ರಿಸಲ್ಟಿಗೋಸ್ಕರ ಪ್ರತಿಯೊಬ್ಬ ಸ್ಟೂಡೆಂಟನ್ನು ಕೂಡ ಮಾರ್ನಿಂಗ್ ಅಂತಲೇ ಕಾಯ್ತಾ ಇದ್ದೀರಿ. ಸೊ ನಾವು ಕೂಡ ನಿಮಗೋಸ್ಕರನೇ ಆ ರಿಸಲ್ಟನ್ನು ಚೆಕ್ ಮಾಡಿಬಿಟ್ಟು, ಸೊ ಎಲ್ಲ ನಮ್ಮ ಸ್ಟೂಡೆಂಟ್ಗಳಿಗೆ ರಿಸಲ್ಟನ್ನು ತಿಳಿಸ್ಬೇಕಂತ ಹೇಳ್ಕೇಶಂದ ಇಷ್ಟೊತ್ತನಾದರೂ ಕೂಡ ವೇಟನ್ನು ಮಾಡಿದ್ವಿ. ಸೊ ಇನ್ನೂ ಕೂಡ ನಮ್ಮ AROದ ರಿಸಲ್ಟ ಬರ್ತಾ ಇಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಬೇಕಾದರೆ ನಾನು ಚೆಕ್ ಮಾಡಿಕೊಂಡೆ. ಸೊ ಟೋಟಲ್ 68 ಲಿಸ್ಟನ್ನ ಬಿಟ್ಟಿದ್ದಾರೆ. ಅಂದರೆ ಟೋಟಲಿ ಏಳು ಎಂಟು, ಟೋಟಲಿ ಏಳು ಎಂಟು AROದ ರಿಸಲ್ಟನ್ನು ಅನೌನ್ಸ್ಮೆಂಟನ್ನು ಮಾಡಿದ್ದಾರೆ. ಸೊ ಎಂಟು ಸ್ಟೇಟ್, ಸಾರಿ, ಎಂಟು ಸ್ಟೇಟ್ ರಿಸಲ್ಟನ್ನು ಅನೌನ್ಸ್ಮೆಂಟನ್ನು ಮಾಡಿದ್ದಾರೆ. ಸೊ ನಾನು ಅಂದ್ಕೊಂಡಿದ್ದೆ ಸೊ ಆರು ಒಳಗಡೆ ಅಷ್ಟು ಸ್ಪೀಡ್ ಬಿಡ್ತಿರ್ತಕ್ಕಂಥದ್ದು. ಯಾಕೆಂದರೆ ಪ್ರತಿ ವರ್ಷವೂ ಕೂಡ ಯಾವ ಥರ ರಿಸಲ್ಟನ್ನು ಬಿಡ್ತಾ ಇದ್ರು ಅಂದರೆ, ಸೊ ಡೈಲಿ ಭಾಳ ಅಂದರೆ 2 ಅಂತ 3 ARO state wise ಮಾತ್ರ ಇದನ್ನು ಬಿಡ್ತಿದ್ರು, ಏನ ಲಿಸ್ಟನ್ನು ಬಿಡ್ತಿದ್ರು ರಿಸಲ್ಟನ್ನು. ಸೊ ಈ ಸರಿ ಏನು ಮಾಡಿದಾರೆ ಅಂತಂದ್ರೆ, ದನ್ ದನ್ ಅಂದರೆ ಕಂಟಿನ್ಯೂ ಆಗಿ ಫುಲ್ ಸ್ಪೀಡ್ ಪ್ರೊಸೆಸ್ ಹತ್ರನೇ ರಿಸಲ್ಟನ್ನು ಅನೌನ್ಸ್ಮೆಂಟನ್ನು ಮಾಡಿದ್ರು. ಸೊ ನಾನು ಹೇಳ್ತಾ ಇದ್ದೀನಿ, ಆಲ್ಮೋಸ್ಟ್ ಅಲ್ಲಿ 6 ಗಂಟೆ ಅನ್ಕೊಡ್ತಾ ಬರ್ಬೋದು ಅಂತೇಳಿ ಅಂತ ನಾನು ನಿಮಗೆ ಮಾರ್ನಿಂಗ್ ಕೂಡ ವಿಡಿಯೋನ ಮಾಡಿದ್ದೆ. ಸೊ ನನಗೂ ಕೂಡ ಭಾಳಷ್ಟು ಖುಷಿ ಆಗ್ತಾಯಿತ್ತು. ಆಲ್ಮೋಸ್ಟ್ ಅಲ್ಲಿ ನಮ್ಮ ಅಗ್ನಿವೀರ ಸ್ಟೂಡೆಂಟ್ಗಳಿದೆ ಎಲ್ಲರದ್ದು ಕೂಡ ಈ ಸಾರಿ ನಾನು ರಿಸಲ್ಟನ್ನು ನೋಡಬೇಕು, ಯಾವ ಥರ ಸ್ಕೋರನ್ನು ಮಾಡಿ, ಆ ಸ್ಕೋರ್ ಅಂತಲ್ಲ, ಎಲ್ಲರದ್ದು ಕೂಡ ಲಿಸ್ಟ್ನಲ್ಲಿ ನೇಮ್ ಇದ್ದರೆ ಸೊ ಬಹಳಷ್ಟು ಖುಷಿ ಖುಷಿ ಪಡಬೇಕು ಅಂತೇಳಿ ಕೇಸಿಂದ ವೇಟಿಂಗನ್ನು ಮಾಡ್ತಾಯಿದ್ವಿ. ಸೊ ಇನ್ನೂ ಕೂಡ ರಿಸಲ್ಟ್ ಬರ್ತಾ ಇಲ್ಲ. ಸೊ ವೇಟ್ ಮಾಡೋಣ, ಅದ್ರ ಬಗ್ಗೆ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಇನ್ನೊಂದು ಡೌಟು, ಏನು ಡೌಟಪ್ಪ ಅಂದರೆ, ಸರ್ ನನಗೆ ಇನ್ಫಾರ್ಮೇಷನ್ ಹೊರಗಡೆ ಅಲ್ಲಿ ಇಲ್ಲಿ ನೋಡ್ತಾ ಇದ್ದೀನಿ ನಾನು, ಮಂಗಳೂರು ARO ಮತ್ತು ಬೆಂಗಳೂರು ARO, Belagavi ARO, so ಒಂದಿಷ್ಟು ಡಿಸ್ಟಿಕ್ಗಳು ಚೇಂಜ್ ಆಗಿದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಒಂದು ಸರಿ ಇನ್ನೊಂದು ಸರಿ ನಿಮ್ಗೆ ಅಡ್ವಾನ್ಸ್ ಆಗಿ ಅದ್ರ ಬಗ್ಗೆನೇ ವಿಡಿಯೋನ ಮಾಡಿದ್ದೀನಿ. ಸೊ ಅದ್ರ ಬಗ್ಗೆ ಯಾರೂ ಕೂಡ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಅದು ಮೊದಲಿಗೆ ಅಪ್ಡೇಟ್ ಆಗಿದೆ, ಅದು ಸಂಬಂಧೇ ಇಲ್ಲ. ಸೊ ಏನು ಅವೆಲ್ಲ ಅಪ್ಡೇಟ್ಗಳಾಗಿರ್ತಲ್ಲ, ಅದು ಏನೂ ನಿಮ್ಗೆ ಎಲಿಜಿಬಲ್ ಆಗೋದಿಲ್ಲ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ. ನಿಮ್ಮದು ಮೊದಲಿಗೆ ಮಂಗಳೂರು ARO ಯಾರ್ದಿದೆಯಲ್ಲ ಅದೇ ಸೇಮ್ ಟು ಸೇಮ್ ಮಂಗಳೂರು ARO ಇರುತ್ತೆ, ಬೆಂಗಳೂರು ಇದ್ದವ್ರದ್ದು ಬೆಂಗಳೂರು ಇರುತ್ತೆ, ಅದೇ ಥರನಾಗಿ ಬೆಳಗಾವಿ ಇದ್ದವ್ರದ ಬೆಳಗಾವಿ AROನೇ ಇರ್ತದೆ. AROದಲ್ಲಿ ಏನೂ ಕೂಡ ಚೇಂಜಸ್ ಆಗೋದಿಲ್ಲ. ನೋಟಿಫಿಕೇಶನ್ ಆದಾಗ ಯಾವ ಥರ ಅಪ್ಡೇಟ್ ಇರುತ್ತಲ್ಲ ಅದೇ ಥರನಾಗಿ ಅಪ್ಡೇಟ್ ಇರುತ್ತೆ. ಸೊ ನೀವು ಬಂದ್ಬಿಟ್ಟು ಪ್ರತಿಯೊಬ್ಬರು ಕೂಡ ಕಮೆಂಟನ್ನು ಹಾಕ್ತಾ ಇದ್ರಿ, ಸರ್ ARO ಏನಾದರೂ ಚೇಂಜಸ್ ಆಗಿದೆಯಾ, ಸೊ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಸರ್ ಅಂತ ಹೇಳ್ಕೇಶಂದ ಪ್ರತಿಯೊಂದು ಸ್ಟೂಡೆಂಟನ್ನು ನಾನು ನೋಡ್ತಾ ಇದ್ದೆ. ಬಟ್ ನಿಮ್ಗೆ ಯಾರ್ದು ಕೂಡ ನಾನು ಕಾಲ್ ಪಿಕ್ ಮಾಡೋಕೆ ಆಗ್ತಿರ್ಲಿಲ್ಲ, ಸೊ ಮೆಸೇಜ್ಗಳನ್ನು ರಿಪ್ಲೈ ಕೊಡೋಕೆ ಆಗ್ತಿರ್ಲಿಲ್ಲ. ಸಾರಿ, ನನ್ನ ಕಡೆಯಿಂದ ಸಾರಿ ಕೇಳ್ತಾ ಇದ್ದೀನಿ. ಯಾರು ಕೂಡ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಸರ್ ನಾವು ಕಮೆಂಟ್ ಹಾಕಿದ್ವಿ, ಪ್ರತಿಯೊಂದು ಕಮೆಂಟನ್ನು ನೋಡ್ತಾ ಇದ್ದೀರಿ ಸರ್, ನೀವು ರಿಪ್ಲೈ ಕೊಡ್ತಾ ಇಲ್ಲ, ಸಾರಿ. ಯಾಕೆಂದರೆ ನಾನು ಹೇಳಿದ್ದೀನಿ ಅಡ್ವಾನ್ಸ್ ಆಗಿ ನಿಮಗೆ ಕಮೆಂಟಿಗೆ ರಿಪ್ಲೈ ಕೊಡೋಕ್ಕಾಗಲ್ಲ. ಪ್ರತಿಯೊಬ್ಬರು ಕೂಡ ಕಮೆಂಟನ್ನು ಹಾಕಿ ಅದನ್ನು ನಾನು ಓದ್ಬಿಟ್ಟು ನಿಮ್ಗೆ ಯಾವುದೇ ಒಂದು ಇನ್ಫಾರ್ಮೇಷನ್ ಬರಬೇಕಾಗಿತ್ತಪ್ಪ ಅಂದರೆ ನಾನು ಅದ್ರ ಬಗ್ಗೆ ನಿಮ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಓಕೆ, ಎಲ್ಲರಿಗೂ ಕೂಡ ಆಲ್ the best, ಒಳ್ಳೇದಾಗಲಿ. ಇನ್ಮೇಲೆ ರಿಸಲ್ಟ್ ಇವತ್ತು ನಾನು ಆಲ್ಮೋಸ್ಟ್ ಎಲ್ಲ ರಾತ್ರಿ 12 ಗಂಟೆ ಮಟ್ಟ ಕಾಯ್ತೀನಿ. ಬಂತು ಓಕೆ, ಬರಲಿಲ್ಲಪ್ಪ ಅಂತಂದ್ರೆ ಮಾರ್ನಿಂಗ್ ಒಂದು ಸರಿ ಚೆಕ್ ಮಾಡಿಬಿಟ್ಟು, ಸೊ ಮಾರ್ನಿಂಗ್ ನಿಮ್ಗೆ 6 ಗಂಟೆ ಆಗಿರಲಿ, 5 ಗಂಟೆ ಆಗಿರಲಿ, 8 ಗಂಟೆ ಆಗಿರಲಿ, ಸೊ ನಾನು ನಿಮಗೆ ಎನಿ ಟೈಮ್ ಅಪ್ಡೇಟನ್ನು ತಿಳ್ಸೋಕೆ ನಾನು ರೆಡಿ ಇರ್ತೀನಿ. ಓಕೆ, ನಿಮಗೋಸ್ಕರನ ನಿದ್ದೆ ಕೂಡ ಆಯಿತು, ಊಟನ ಆಯಿತು. ನೀವು ಯಾವ ಥರ ಇವತ್ತು ಫುಲ್ ಡೇ ಕೂತ್ಕೊಂಡಿದ್ದಿಲ್ಲ, ನಾನು ಕೂಡ ಅದೇ ಥರನಾಗಿ ನಿಮ್ಮ ಜೊತೆಗೆ ಕೂತ್ಕೊಂಡಿದ್ದೀನಿ. ನಾನು ಎನಿ ಟೈಮ್ ನಿಮಗೆ ಸಪೋರ್ಟನ್ನು ಮಾಡ್ತಾನೆ ಇರ್ತೀನಿ. ಸೊ ರಿಸಲ್ಟ್ ಬಂದಾದಮೇಲೆ, ಸೊ ರಿಸಲ್ಟ್ ಆಗಿ ಬಂದು ಸರ್ ನಂದು ರಿಸಲ್ಟ್ನಲ್ಲಿ ಸೆಲೆಕ್ಷನ್ ಆಗಿದ್ದೀನಿ, ನಾನು ನಿಮ್ಮ ಕೋಚಿಂಗ್ ಬರಬೇಕಂತ ಅನ್ಕೊಂಡಿದ್ದೀನಿ ಸರ್ ಫಿಸಿಕಲ್ ಕೋಚಿಂಗ್ ಅಂತಂದರೆ, ನಮ್ಮ HA defence academy ಬಾಗಲಕೋಟದಲ್ಲಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿರಿ. ಸೊ ನಾವು ಈಗಲೇ ಫಿಸಿಕಲ್ ಟ್ರೈನಿಂಗನ್ನು ಕೊಡ್ತಾ ಇದ್ದೀವಿ. Physical training daily 2 times physical ಇರ್ತದೆ. ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಅಂದರೆ ಮಹಿಳೆ ಮತ್ತು ಪುರುಷರಿಗೆ ಸಪ್ರೇಟ್ ಆಗಿರ್ತಕ್ಕಂಥ PG ವ್ಯವಸ್ಥೆ ಕೂಡ ಇದೆ. ನಮ್ಮ ಹತ್ರ ಇನ್ನೊಂದು ಸ್ಪೆಷಾಲಿಟಿ ಏನಂದರೆ ಜಿಲ್ಲಾ ಕ್ರೀಡಾಂಗಣ ಡಿಸ್ಟಿಕ್ ಸ್ಟೇಡಿಯಮ್, ನಮ್ಮ ಬಾಗಲಕೋಟೆ ಡಿಸ್ಟಿಕ್ ಸ್ಟೇಡಿಯಂದಲ್ಲಿ 2018ರಲ್ಲಿ ಇಲ್ಲೇ ರ್ಯಾಲಿಯನ್ನು ಕಂಡಕ್ಟ್ ಮಾಡಿದರು. ಸೊ ಆ ಗ್ರೌಂಡಿನಲ್ಲಿ ನೀವೇನಾದರೂ 400 ಮೀಟರ್ ಟ್ರ್ಯಾಕ್ನಲ್ಲಿ ನೀವೇನಾದರೂ 1600 ಮೀಟರ್ ಟೈಮಿಂಗನ್ನು ಕುಂದಿರ್ಸ್ಕೊಂಡ್ರೆ ಅಂದರೆ ಬೇಕಾದಂಥ ಗ್ರೌಂಡಿನಲ್ಲೆಲ್ಲ ಬೇಕಾದಂಥ ಮಳೆ ಆದರೂ ಕೂಡ ಓಡಿಸಿದ್ರು ಕೂಡ 100% 100ಕ್ಕೆ 100 ಎಕ್ಸಲೆಂಟ್ ಹೊಡೆಯುವಂಥ ಚಾನ್ಸನ್ನು ನಾವು ಫಿಸಿಕಲ್ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ವಿ. ಅದರ ಜೊತೆಗೆ ಫುಲ್ಲಪ್ಸು 10ಕ್ಕೆ 10 ಹೊಡೆದು ನೀವು ಫಿಸಿಕಲ್ನಲ್ಲಿ 100ಕ್ಕೆ 100 ಮಾರ್ಕ್ಸ್ಗಳನ್ನು ತೊಗೊಳ್ಬೇಕಂತ ನಾವು ಫಿಸಿಕಲ್ಗೆ ಎಲ್ಲ ಸ್ಟೂಡೆಂಟ್ಗಳನ್ನ ರೆಡಿ ಮಾಡಿಸ್ತಾ ಇದ್ದೀವಿ. ಬೇಕಾದರೆ ನಮ್ಮ ಹಿಂದಿನ ವಿಡಿಯೋಗಳನ್ನು ಪ್ರತಿಯೊಂದು ಡೈಲಿ ನಾವು ಫಿಸಿಕಲ್ ವಿಡಿಯೋಗಳನ್ನು ಹಾಕ್ತಾ ಇರ್ತೀವಿ, ನೋಡ್ಕೊಂಡಿರ್ಬೋದು. ಅಷ್ಟು ನಾವು ಚೆನ್ನಾಗಿ ನಿಮ್ಗೆ ಫಿಸಿಕಲ್ ಟ್ರೈನಪ್ಪನ್ನು ಮಾಡ್ತಾ ಇದ್ವಿ. ಅದರ ಜೊತೆಗೆ ನಿಮ್ಗೆ ಫಿಸಿಕಲಿ ಮಾಡ್ತಾ ಇದ್ರೆ ಚೆನ್ನಾಗಿ ಫುಡ್ ಕೂಡ ಬೇಕಾಗುತ್ತೆ ನಿಮ್ಗೆ, ಡ್ರೈ ಫ್ರೂಟ್ಸು ಸೊ ಎಲ್ಲನೂ ಕೂಡ ನಾವು ಪ್ರತಿ ಶನಿವಾರ ಪ್ರತಿ ಶನಿವಾರ ನಿಮ್ಗೆ ಡೆಮೋ ರ್ಯಾಲಿಯನ್ನು ಕಂಡಕ್ಟ್ ಮಾಡ್ತೀವಿ. ರ್ಯಾಲಿ ಕಂಡಕ್ಟ್ ಆದಮೇಲೆ ಸೊ ನಿಮ್ಗೆ ಮೆಡಿಕಲ್ಲಿ ಪ್ರತಿಯೊಂದು ಕೂಡ ಚೆಕಿಂಗನ್ನು ನಾವು ಮಾಡ್ತೀವಿ. ಮೆಡಿಕಲಲ್ಲಿ ನಿಮ್ಗೆ ಏನೇ ತೊಂದರೆಗಳಿತ್ತಪ್ಪ ಅಂತಂದರೆ ಸೊ ಮೆಡಿಕಲ್ ಯಾವ ಥರ ನೀವು ಕವರಪ್ ಮಾಡ್ಕೊಳ್ಬೇಕು, ಸೊ ಮೆಡಿಕಲ್ನಲ್ಲಿ ಏನಾದರೂ ಪಾಯಿಂಟ್ಗಳಿತ್ತಪ್ಪ ಅಂದರೆ ನಿಮ್ಗೆ ಅಡ್ವಾನ್ಸ್ ಆಗಿ ಗೊತ್ತಾಗುತ್ತೆ. ಆ ಪಾಯಿಂಟಿಗೆ ನೀವು ಯಾವ ಥರ ಕ್ಲಿಯರ್ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಾವು ಮಾಹಿತಿಯನ್ನು ಪ್ರತಿಯೊಬ್ಬರಿಗೆ ಕೊಡ್ತಾನೆ ಇರ್ತೀವಿ. ನೀವೇನಾದರೂ ಬಂದು ನಮ್ಮ HA defence ಅಕಾಡೆಮಿಗೆ ಜಾಯ್ನ್ ಆಗ್ಬೇಕು ಅನ್ಕೊಂಡಿದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ ಏನಿದೆಯಲ್ಲ, ಸೊ ಈ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಬೋದು. ಓಕೆ, ರಿಸಲ್ಟ್ ಬರೋ ಮಟ್ಟ ಕಾಯ್ತಾ ಇರೋಣ. ಸೊ ಪ್ರತಿಯೊಂದು ನಿಮಗೆ ಏನೋ ಜೋಶ್ ಇತ್ತಪ್ಪ ಅಂದರೆ, ಸೊ ಏನೋ ಖುಷಿ ವಿಚಾರದಲ್ಲಿ ಸರ್ ನನ್ನ ಏನೋ ಅನಿಸ್ತಿತ್ತಪ್ಪ ಅಂದರೆ ಪ್ರತಿಯೊಬ್ಬರು ಕೂಡ ಕಮೆಂಟನ್ನು ಹಾಕಿ. ಏನೋ ನಿಮ್ಗೆ ಜೈ Indian army, okay, I love you Indian army, so ಈ ಥರ ನಿಮಗೆಲ್ಲ ಆ ಡ್ರೀಮ್ಗಳಿರ್ತಾವೆ, ಅದನ್ನೆಲ್ಲನೂ ಕೂಡ ಕಮೆಂಟನ್ನು ಹಾಕಿ. ಸೊ ಕಮೆಂಟ್ ನೋಡಿಬಿಟ್ಟು ಸೊ ನಮ್ಮ ಕರ್ನಾಟಕದಲ್ಲಿ ಕೂಡ ಇಂಡಿಯನ್ ಆರ್ಮಿಗೆ ಇಷ್ಟೊಂದು ಪ್ರಯತ್ನವನ್ನು ಮಾಡ್ತಾ ಇದಾರಲ್ಲ, ಸೊ ಇಷ್ಟೊಂದು ಇದ್ರ ಬಗ್ಗೆ ಕನಸನ್ನು ಕಟ್ಕೊಂಡಿದ್ದಾರ ಅಂತ ನಮಗೂ ಕೂಡ ಖುಷಿ ಆಗುತ್ತಾ. ಓಕೆ, ಕಮೆಂಟನ್ನು ಹಾಕಿ. ಸೊ ಈ ವಿಡಿಯೋನ ನಿಮ್ಮ ಸ್ನೇಹಿತ, ನಿಮ್ಮ ದೋಸ್ತ ಯಾರಾದರೂ ಇದ್ರಪ್ಪ ಅಂದರೆ ಅವ್ರಿಗೆ ಕೂಡ ಈ ಇನ್ಫಾರ್ಮೇಷನನ್ನು ಶೇರ್ ಮಾಡು. ಸೊ ಈ ರಿಸಲ್ಟ್ ಬಂದ ತಕ್ಷಣವೇ, ಇದು ಅಪ್ಡೇಟ್ ಬಂದ ತಕ್ಷಣವೇ ಇದು ಫಿಸಿಕಲ್ಗೆ ಎಲ್ಲಿ ಶೆಡ್ಯೂಲನ್ನು ಬಿಟ್ಟಿದಾರ, ಸೊ ಯಾವ ಡಿಸ್ಟಿಕ್ಕಿಗಿದೆ, ಸೊ ನಿಮ್ಮ ಅಡ್ಮಿಟ್ ಕಾರ್ಡನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಬೇಕು, ಫಿಸಿಕಲಿಗೆ ಹೋಗ್ಬೇಕಾದ್ರೆ ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗ್ತಾವೆ. ಸೊ ನೀವು ಯಾಕಂದರೆ ಇಂಡಿಯನ್ ಆರ್ಮಿಗೆ ತಯಾರಿಯನ್ನು ಮಾಡ್ತಾ ಇದ್ದೀರಿ ಅಂದರೆ ಪ್ರತಿಯೊಂದು ಇನ್ಫಾರ್ಮೇಷನ್ಗಳು ಬೇಕಾಗುತ್ತವೆ. ಆ ಇನ್ಫಾರ್ಮೇಷನನ್ನು ಅಚ್ಚುಕಟ್ಟಾಗಿ ಕನ್ನಡದಲ್ಲಿ ಬೇಕಾಗಿತ್ತಪ್ಪ ಅಂದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾನೆ ಇರ್ತೀವಿ. ಆದ ಕಾರಣಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸೊ ನಾವು ಕೊಟ್ಟಿರ್ತಕ್ಕಂಥ ಮಾಹಿತಿ ಮಾತ್ರ ನಿಮ್ಗೆ ಇಷ್ಟ ಆಗಿದ್ರೆ, ಸೊ ಹೆಲ್ಪ್ಫುಲ್ ಆಗ್ತಾ ಇತ್ತಂದರೆ ಮಾತ್ರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬ ನಿಮ್ಮ ಸ್ನೇಹಿತನ ಕೂಡ ಶೇರ್ ಮಾಡಿಕೊಡ್ರಿ. ಕೆಳಗಡೆ ಕಾಣ್ತಿದೆಯಲ್ಲ ಈ ಸಬ್ಸ್ಕ್ರೈಬ್ ಬಟನು, ಈ ಸಬ್ಸ್ಕ್ರೈಬ್ ಬಟನ್ ನೀನೇನಾದರೂ ಒತ್ಕೊಂಡ್ರೆ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರೆ ನಾವು ಡೈಲಿ ಇದೊಂದೇ ಅಂತಲ್ಲ, air force, navy, army, SSGD, MTS ಸಾಕಷ್ಟು ಹುದ್ದೆಗಳನ್ನ ಕಾಲ್ಫಾರ್ ಮಾಡಿರ್ತಾರೆ. ಅವೆಲ್ಲ ಹುದ್ದೆಗಳದ್ದು ಇನ್ಫಾರ್ಮೇಷನ್ ಬೇಕಾಗಿತ್ತಂದರೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಎಲ್ಲರಿಗೂ ಕೂಡ ಆಲ್ the best. Waiting ಮಾಡ್ತಾ ಇರಿ. ರಿಸಲ್ಟ್ ಬಂದ ತಕ್ಷಣ ನಮ್ಮ 3 ಇಯರ್ದ ಕರ್ನಾಟಕದ ರಿಸಲ್ಟ್ ಬಂದ ಮೇಲೆ WMPದು ಸೊ ನಾನು ನಿಮ್ಗೆ HJ paramilitary Telegram ದಲ್ಲಿ ಕೂಡ ಶೇರನ್ನು ಮಾಡಿರ್ತೀನಿ.
ಅದರ ಜೊತೆಗೆ ಸ್ಕ್ರೀನ್ ಮುಖಾಂತರ ನಿಮಗೆ ವಿಡಿಯೋ ಕೂಡ ಬರ್ತೀನಿ. ಬಟ್ ಲೈವ್ ಬಂದರೂ ಕೂಡ ನಿಮ್ಮ ಪ್ರತಿಯೊಬ್ಬರದ್ದು ರಿಸಲ್ಟನ್ನು ಚೆಕ್ ಮಾಡಿ ಹೇಳುವಂಥ ನನ್ನ ಹತ್ರ ಪೇಷನ್ಸ್ ಇದೆ. ಆಲ್ಮೋಸ್ಟ್ ಆಲ್ ನಾನು ಹೇಳಕ್ಕೆ ಟ್ರೈ ಮಾಡ್ತೀನಿ. ಲೈವ್ ಬರ್ತಾ ಇರ್ತೀನಿ, ಲೈವ್ಗೋಸ್ಕರ ಕಾಯ್ತಾನೆ ಇರಿ. ಇಲ್ಲಿ ಬರಲ್ಲಪ್ಪ ಅಂದ್ರೆ Instagram ದಲ್ಲಾದರೂ ನಿಮ್ಗೆ ಲೈವ್ ಬಂದು ನಾನು ಅಪ್ಡೇಟನ್ನು ಕೊಡ್ತೀನಿ. ಓಕೆ, Jai Hind, ಜೈ ಕರ್ನಾಟಕ.